ಜಗದೀಶ್ ಶೆಟ್ಟರ್ ಸಾಹೇಬರು ಬಹಳ ಬುದ್ಧಿವಂತರಿದ್ದಾರೆ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು. ಕೇಳಿ ಮತ್ತೆ ಯಾಕೆ ಅವರು ಪಾರ್ಲಿಮೆಂಟಲ್ಲಿ ಯಾಕೆ ಡಿಸಿಷನ್ ತೊಗೊಂಡ್ರು? ಮತ್ತು ಇವನು ಎಲೆಕ್ಷನ್ ಕಮಿಷನ್ ಏನಂತ ಬರೀತಾನೆ ಸುಪ್ರೀಂ ಕೋರ್ಟ್ಗೆ? ನಿಮಗೆ ಪವರ್ಸ್ ಇಲ್ಲ ಅಂತ ಬರೆಯಲ್ವಾ? ಬರ್ದಾರಲ್ಲ ಅವ್ರಿಗೆ, ಬರ್ದಾರಲ್ರಿ. ಮತ್ತೆ ಎಲೆಕ್ಷನ್ ಕಮಿಷನ್ ಇದಕ್ಕಿಂತ ಮುಂಚೆ ಎಲೆಕ್ಷನ್ ಕಮಿಷನರ್ ಯಾಕೆ ವಾಲಂಟಿಯರ್ ರಿಸೈನೇಷನ್ ಕೊಟ್ಟ? CJ ಕೂಡ, CJ should be a part of a committee to appoint election commission ಅಂತ ಎದಕ್ಕೆ ತೆಗೆದ್ರು? ಕಾರಣ ಏನಂತೆ?
ಇಲ್ಲ, ಪವರ್ಸ್ ಪವರ್ಸ್ ಕಸ್ಕೊಂಡ್ರಂತ ಅಲ್ಲಿಂದ.
ಆಮೇಲೆ ಮತ್ತೆ ನೀವು ಕೇಳ್ಬೇಕಲ್ಲ ಅದು ಜಗದೀಶ್ ಶೆಟ್ಟರ್ ಸಾಹೇಬರಿಗೆ.
ಸರ್, ಈಗ CM ಅವರು ಡೆಲ್ಲಿಗೆ ಹೋಗಿದ್ರು, 5 ಮೇನ್ ಬೇಡಿಕೆಗಳಿಟ್ಟಿದ್ರು. ಯಾವ ರೀತಿ ಸ್ಪಂದನೆ ಸಿಕ್ಕಿದೆ ಸರ್ ಪ್ರೈಮ್ ಮಿನಿಸ್ಟರ್?
ಗೊತ್ತಿಲ್ರಿ ನನಗೆ, ನಿಮ್ಮ ಮಾಧ್ಯಮದಲ್ಲಿ ನಾನು ಕೂಡ ನೋಡಿದ್ದೀನಿ. We have to wait and watch ಅಂತ ಭಾಳ ಹಲವಾರು ಸಲ ಮುಖ್ಯಮಂತ್ರಿಗಳು ಕಂಡಿದ್ದಾರೆ. ಕೇಂದ್ರ ಸರ್ಕಾರ ಮನವಿ ಮಾಡ್ಕೋಬೇಕಾಗತ್ತೆ. As a chief minister has gone and met him. ಏನಿದೆ ರಾಜ್ಯದ 5 ಪ್ರಮುಖ ಬೇಡಿಕೆಗಳನ್ನ ಅವರಿಗೆ ಪ್ರಧಾನಮಂತ್ರಿ ಹೇಳಿದ್ದಾರೆ. Will have to wait and watch.
Sugar cane ಸ್ವಲ್ಪ ಭಾಳ ಇದನ್ನ ತೀವ್ರ ಥರದ ಹೋರಾಟಗಳು ನಡೀತಾ ಇದ್ದಾವೆ, ಅದಕ್ಕೆ ಯಾವ ರೀತಿ ಇದು?
ಅಲ್ಲ, ಈಗ ಅದೇ ಹೇಳ್ತಾರಲ್ಲ ರೀ, FRP ಆಗಿರಲಿ, ಪ್ರೈಸ್ ಫಿಕ್ಸ್ ಮಾಡೋದಾಗಿರಲಿ, ಎಥನಾಲ್ನ ಪ್ರಮೋಟ್ ಅವರೇ ಇದೆ ನಮ್ಮ ಭಾರತ ಸರ್ಕಾರ ಮಾಡಿರೋದು. ಇವತ್ತು ಭಾಳ ಜನ ಎಥನಾಲ್ ಪ್ಲಾಂಟ್ಗಳು ಹಾಕಿದ್ದಾರೆ. By product of sugar cane also there is lot of production of ethanol. Quota system ಇದೆ. So they have to understand ಎಲ್ಲಿ ಜಾಸ್ತಿ ಕೊಡಬೇಕು ಕೋಟಾ, ಎಲ್ಲಿ ಕಮ್ಮಿ ಕೊಡ್ಬೇಕು ಅಂತಕ್ಕಂಥ ಫಿಕ್ಸ್ ಮಾಡೋರು ಅವರೇ, ಪ್ರೈಸ್ ಫಿಕ್ಸ್ ಮಾಡೋರು ಅವರೇ, FRP fix ಮಾಡೋರು ಅವರೇ.
ಸರ್, ಈಗ ವಿಂಟರ್ ಸೀಸನ್ ಬರ್ತಿದೆ, ನಾಳೆ ಕ್ಯಾಬಿನೆಟ್ ಇದೆ. ಈಗ ಸಾಕು ನಿಮ್ಮ ಇಲಾಖೆ ಬಿಲ್ ಸಂಬಂಧ ಯಾವ ಬಿಲ್ಗಳು ಮಂಡನೆ ಆಗ್ತವೆ ಅಥವಾ NWKSRC aspirants candidate ಸಾಕಷ್ಟು ಸ್ಟ್ರೈಕ್ ಮಾಡಿದ್ರು, ಅವ್ರ ಡಿಮ್ಯಾಂಡ್ ಫುಲ್ಫಿಲ್ ಆಗಿಲ್ಲ.
ಅಲ್ಲ, ಮೊನ್ನೆ ತಾನೇ ಮಿನಿಸ್ಟರ್ ಬಂದು ಹೇಳಿದಾರಲ್ಲ.
ಹೇಳಿದ್ರು ಸರ್, ಅದು ಅಷ್ಟಕ್ಕೆ ಬಂತು, ಅವರು ಸುಮ್ಮ ಅಶೂರೆನ್ಸ್ ಕೊಡ್ತೀವಿ.
ಅದೇ ರೀ, ಅಶೂರೆನ್ಸ್ ಕೊಟ್ಟ ಮೇಲೆ ಹೋಗಿ ಸೇಮಿಗೆ ಮಾತಾಡ್ತಾರೆ. ಕೇವಲ 1000 ಜನದ ಮಾತ್ರ ಇಲ್ಲ ಅಂದ್ರೆ 1200 ಜನದ 800 ಜನದ ಪ್ರಾಬ್ಲಮ್ ಇದೆ ಅಂತ ಮಿನಿಸ್ಟರ್ ಹೇಳಿದ್ದಾರೆ. ಇನ್ನು ಉಳಿದ್ರದ್ದೆಲ್ಲರದ್ದು ಆಗಿದೆ. ಸೊ ಇದು ಒಂದು ಟೆಕ್ನಿಕಲ್ ಇಶ್ಯೂ ಇದೆ, ಡ್ರೈವರ್ ಕಮ್ ಕಂಡಕ್ಟರ್ ಡ್ರೈವರ್, ಅದನ್ನ ಟೆಕ್ನಿಕಲ್ ಇಶ್ಯೂ ಇದೆ. It is not that easily can solve.
ಡಿಕಮ್ಸ್.
There is a procedure. ಅವ್ರ ಹೋರಾಟಕ್ಕೆ ನಮ್ಗೆ ಗೌರವ ಇದೆ. ಯಾರು ಹೋರಾಟ ಮಾಡ್ತಿದ್ದಾರೆ ಅವ್ರಿಗೆ ಅವ್ರ ನೋವನ್ನ, ಅವ್ರ ದುಃಖನ ನಾವು ಅರ್ಥ ಮಾಡ್ಕೊಳ್ತೀವಿ, ಸಮರ್ಥನೆ ಕೂಡ ಇದೆ. ಸರ್ಕಾರ ಆಗಿರಲಿ ನಾವಾಗಿರಲಿ, we are in their favour only. But sometimes it will take time, ಯಾಕಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಇರೋದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಸರ್, ಈಗ ಚಳಿಗಾಲದ ಅಧಿವೇಶನ ಸ್ಟಾರ್ಟ್ ಆಗ್ತದೆ. ಇನ್ನು ಉತ್ತರ ಕರ್ನಾಟಕ ಈ ಸಾರಿ ಹೆಚ್ಚಿನ ಒಂದು ಏನು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಚರ್ಚೆಗಳಾಗ್ತಾವೆ.
ಅದೇ ಮಾಡ್ಬೇಕಲ್ಲ, ಇಲ್ಲಿನ ಸಮಸ್ಯೆಗಳು ಚರ್ಚೆ ಮಾಡ್ಲಿಕ್ಕೆ ತಾನೇ ಕರಿತಿರೋದು ನಾವು. ಪ್ರತಿ ಟೈಮು ನಮ್ಮ ಸರ್ಕಾರಗಳು ಬಂದಾಗ, ಕಾಂಗ್ರೆಸ್ ಸರ್ಕಾರ ಬಂದಾಗ ಎಷ್ಟು ವರ್ಷದ ಎಷ್ಟು ಅಧಿವೇಶನ ನಡೆಸಿದ್ವಿ ಚೆಕ್ ಮಾಡಿ ನೋಡ್ರಿ. BJP ಸರ್ಕಾರದಾಗ ಎಷ್ಟೆಲ್ಲ ಅಧಿವೇಶನ ಚೆಕ್ ಮಾಡಿ ಮಾಡಿ ನೋಡ್ರಿ. Number of days in whole year, how many times we are on the house check ಮಾಡಿ ನೋಡ್ರಿ.
ಸರ್, ನಿಮ್ಮ ಇಲಾಖೆ ಸಂಬಂಧ ಯಾವ ಬಿಲ್ಗಳು ಮಂಡನೆ ಆಗ್ತವೆ ಸರ್?
ಸರ್, ಈಗ
ಈಗ ಸದ್ಯಕ್ಕೆ ಯಾವುದಿಲ್ಲ.
ಸರ್, ಹುಬ್ಬಳ್ಳಿ ಧೂಳಿನಲ್ಲಿ ಮುಟ್ತಾ ಇದೆ ಸರ್. ಫ್ಲೈಓವರ್ ಕಾಮಗಾರಿ ಹೋಗುತ್ತೆ ಜನ ಧೂಳಿನಾಗ ಇರ್ತಾರೆ ಸರ್. ಕಾರ್ಪೊರೇಷನ್ ಇದ್ದು ಅದನ್ನ ಒಂದ್ಸಾರಿ ನೀರು ಹೊಡಿತಾರೆ, ಅವರು ಶಾಶ್ವತ ಪರಿಹಾರ ಸಿಗಲ್ಲ ಸರ್.
ಇಲ್ಲ, ಅದು ನೀವು ಹೇಳಿದ್ದು 100% ಕರೆಕ್ಟ್ ಇದೆ. ಬಟ್ ಅದು ಧೂಳನ್ನು ಹೊಡಿಬೇಕು, ನೀರು ಎರಡು ಸೆಟ್ ಆಗ್ತಾ ಇಲ್ಲ. ನಾವು ಬಹಳಷ್ಟು ಸಲ ಹೇಳಿದ್ರು ಕೂಡ ಕಾಂಟ್ರಾಕ್ಟರ್ಗಳು ಮಾಡಬೇಕು, ಮಾಡ್ತಾ ಇಲ್ಲ. ಯಾಕಂದ್ರೆ ಕಾಂಟ್ರಾಕ್ಟರ್ಗಳು ನಾವ್ ಏನ್ ರಿಕ್ವೆಸ್ಟ್ ಮಾಡಿದ್ರು ಕೂಡ ಕೆಲವು ಟೈಮ್ ಇನ್ನೇನು ಎಲ್ಲ ಏರ್ಕೊಂಡು ಹೋಗೋ ಲೆಕ್ಕಕ್ಕೆ ಬಂದ್ಬಿಟ್ಟಿದೆ, ಆ ಪರಿಸ್ಥಿತಿ ಬಂದಿದ್ದೀವಿ. ಬಟ್ ಎನಿವೇ, ಇದಕ್ಕೆ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕಾರಣ ಅಲ್ಲಿಂದ ಕರ್ಕೊಂಬಂದು ಅದನ್ನ ವಾಪಸ್ ಮಾಡಿಸಿ, ಆ ಟೆಂಡರ್ 3-4 ವರ್ಷ ಆಯ್ತು, ಇನ್ನಾದ್ರೂ ಆಗಿಲ್ಲ. ಹೆಂಗೋ ಲಾಸ್ಟ್ ಹಿಡ್ಕೊಂಬರ್ಬೇಕಾಯ್ತು. ಆ ಕಾಂಟ್ರಾಕ್ಟರ್ಗೆ ಹೋಗಿ ಹಿಡ್ಕೊಂಬರೋ ಪರಿಸ್ಥಿತಿಗೆ ನಾವು ಬಂದ್ವಿ, ಕರ್ಕೊಂಬಂದು ಮಾಡಿಸಿದೀವಿ, ಮಾಡ್ತಿದ್ದೀವಿ. ಬಟ್ ಡೆಫಿನೆಟ್ಲಿ ಧೂಳಿನ ವಿಷಯ ನಾನು ಅಡ್ರೆಸ್ ಮಾಡ್ತೀನಿ, ಕಮಿಷನರ್ಗೆ ಹೇಳ್ತೀನಿ. ರೆಗ್ಯುಲರ್ ವಾಟರಿಂಗ್ ಮಾಡ್ತಾ ಇದ್ದಾರೆ ಅಂತ ನನ್ನ ಮಾಹಿತಿ ಇದೆ. ಬಟ್ ಇನ್ನೂ ಬೇಕಿದ್ರೆ ಜಾಸ್ತಿ ಮಾಡಿಸೋಣ.
ಪೋಕ್ಸೋ ಪ್ರಕರಣದಲ್ಲಿ ಯಡಿಯೂರಪ್ಪಗೆ ಸಮನ್ಸ್ ಇಶ್ಯೂ ಆಗಿದೆ.
ಏನ್ ಮಾಡ್ಬೇಕ್ರಿ ಹಂಗೆ ಕೇಳಿದ್ರೆ? ನೀವ್ ಹೇಳ್ರಿ, ಏನ್ ಮಾಡ್ಬೇಕು ಹೇಳಿ, ಏನ್ ಉತ್ತರ ಕೊಡ್ಬೇಕು? ಮಾಡ್ಕೊಳ್ಳೋದು, ಅದನ್ನು ಓವರ್ಲ್ಯಾಪ್ ಮಾಡೋದು, ಏನೋ ಒಂದು ದೊಡ್ಡದಾಗಿ ನಾವೆಲ್ಲ ಸುಳ್ಳು ಹೇಳ್ತೀವಿ ಅನ್ನಂಗೆ ತೋರಿಸ್ತಕ್ಕಂಥದ್ದು ಆಯ್ತು. ಬ್ಯಾಲೆಟ್ ಕೌಂಟಿಂಗ್ ಆಗಿದೆ. ಯಾವುದು ಯೂಶಲಿ ಬ್ಯಾಲೆಟ್ ಕೌಂಟಿಂಗ್ ಮೊದಲಾಗುತ್ತೆ. ಬ್ಯಾಲೆಟ್ ಕೌಂಟಿಂಗ್ ನಲ್ಲಿ 158, 160 ಸೀಟು ಬಿಜೆಪಿ ಮೈನಸ್ ಇದೆ. ಹರಿಯಾಣದಲ್ಲಿ ಅದೇ ರೀತಿಯಾಗಿತ್ತು, ಇಲ್ಲೂ ಕೂಡ ಅದೇ ರೀತಿಯಾಗಿದೆ. ಎಲ್ಲೆಲ್ಲಿ ಬ್ಯಾಲೆಟ್ ಕೌಂಟಿಂಗ್ ಆಗಿತ್ತು ಮೊದಲು ಪೋಸ್ಟಲ್ ಬ್ಯಾಲೆಟ್ ಇರ್ತದಲ್ಲ, ಪೋಸ್ಟಲ್ ಬ್ಯಾಲೆಟ್ ನಲ್ಲಿ 158, 160 ಸೀಟು ಬಿಜೆಪಿ ಹಿನ್ನಡೆ ಇದೆ. ಅದನ್ನು ಒಂದು ಇಂಡಿಕೇಶನ್ ತಗೋಬೋದಲ್ವಾ? ಅದನ್ನೇ ನಾವು ಸಮರ್ಪಕವಾಗಿ ಹೇಳಲ್ಲ. ಬಟ್ ಗೆದ್ದಿರ್ತಕ್ಕಂಥ ಮಾರ್ಜಿನ್ಗಳು 23% RJD ಬಂದಿದೆ, 25 ಸೀಟು. ಬಿಜೆಪಿ ಕೇವಲ 20% ವೋಟ್ ಶೇರ್ ಬಂದು 90 ಸೀಟು. 25 ವರ್ಷ ಯಾವುದೇ ಒಂದು ಪಾರ್ಟಿ ರೂಲಿಂಗ್ ಅಲ್ಲಿ ಮಾಡಿದ ನಂತರ 100 ಸೀಟ್ ನಿಂತ್ಕೊಂಡು 90 ಸೀಟ್ ಗೆಲ್ಬೋದಾ? ಹೋಗ್ಲಿ, ಅವ್ನು ಪಾಸ್ವಾನ್ ಕ್ಯಾಂಡಿಡೇಟ್, ಅವನು ಲಾಸ್ಟ್ ಟೈಮ್ 134 ಸೀಟ್ನಲ್ಲಿ ನಿಂತ್ಕೊಂಡು 5.7% ವೋಟ್ ಶೇರು. ಈ ಟೈಮ್ ಕೇವಲ ಬರೀ 27 ಸೀಟ್ನಲ್ಲಿ ನಿಂತ್ಕೊಂಡು 5% ವೋಟ್ ಶೇರ್ ಬರ್ತದೆ. ಯಾರು ಕೇಳಲ್ಲನ್ರಿ ಇವೆಲ್ಲ ನಾವು? ಈ ಬಿಜೆಪಿ ಯಾರು ನೀವು ಕೇಳಲ್ವಾ? ಕೇಳ್ರಿ ಹೋಗಿದ್ದಾನೆ, ಹೆಂಗ್ರಿ ಆಯ್ತು ಅಂದ್ರೆ ಏನ್ ಅರ್ಥ? 134 ಸೀಟ್ನ ನಿಂತ್ಕೊಂಡ್ರೆ ಪುಣ್ಯಾತ್ಮ 5.7% ವೋಟ್ ಶೇರ್ ತಗೊಂತಾನೆ. ಈ ಟೈಮ್ ಕೇವಲ ಬರೀ 27 ಸೀಟ್ನ ಕಂಟೆಸ್ಟ್ ಮಾಡ್ತಾನೆ, 5.5 ವೋಟ್ ಶೇರ್ ಇದೆ. ಹೆಂಗ್ರಿ ಸಾಧ್ಯ ಇದು?
ಸರ್, ಪರ್ಸೆಂಟೇಜ್ ಆಫ್ ಪೋಲನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಸರ್ ತಮ್ಮ ಲೆಕ್ಕದಲ್ಲಿ?
ಅಂದ್ರೆ ನಾವು ಪರ್ಸೆಂಟೇಜ್ ವೋಟ್ ಶೇರ್ನ ಕ್ಯಾಲ್ಕುಲೇಟ್ ಮಾಡ್ತೀವಿ, ಪೋಲಿಂಗ್ ಅಲ್ಲ.
ಅದೇ ವೋಟ್ ಶೇರನ್ನೇ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಸರ್?
ಅದೇ ನಾವು ಕೇಳ್ತಾ ಇರೋದು. ನೀವು ಅವನ್ನ ಕೇಳ್ಬೇಕೀಗ, ನಮ್ಮನ್ನ ಕೇಳೋದಲ್ಲ. 134 ಸೀಟ್ನಾಗ ನಿಂತ್ಕೊಂಡಾಗ ನಿಮಗೆ ಜಾಸ್ತಿ ಸೀಟ್ ನಿಂತ್ಕೊಂಡ್ರೆ ನಿಮ್ಮ ವೋಟ್ ಶೇರ್ ಜಾಸ್ತಿ ಆಗುತ್ತೆ. ನೀವು ಯೂಶಲಿ ಏನಾಗುತ್ತೆ, ನೀವು ಯಾವಾಗ ಜಾಸ್ತಿ ನಂಬರ್ ಆಫ್ ಸೀಟ್ಸ್ ಅಲ್ಲಿ ನಿಂತಿರ್ತೀರಿ ನಿಮ್ಮ ವೋಟ್ ಶೇರ್ ಜಾಸ್ತಿ ಆಗುತ್ತೆ. ಕಮ್ಮಿ ಕಮ್ಮಿ ನಿಂತ್ಕೊಂಡು ವೋಟ್ ಶೇರ್ ಹೆಂಗ್ ಜಾಸ್ತಿ ಆಗುತ್ತೆ? ಅರ್ಥನೇ ಆಗಿಲ್ಲ ನಮಗೆ.
Okay sir.
Number collection fraud ಆಗಿದೆಲ್ಲೋ?
ಈಗ ಎಸ್
ನೀವು ಅಗಲಾಲ ಎಸ್ ಎಲ್ ಕ್ಯಾಬಿನೆಟ್ ಬಗ್ಗೆ ಕೇಳ್ತೀರಿ, ಲಾಸ್ಟ್ ವೀಕು ಕೇಳ್ತೀರಿ, ಪ್ರತಿ ಟೈಮ್ ಕೇಳ್ತೀರಿ, ಅದೇ ಎಜೆಂಡನಾ? I think you should have some sort of ನಮ್ದು ಕೂಡ ನೀವು you should also have ನಮ್ಮ ಪೇಷನ್ಸ್ ಕೂಡ ನೀವು ಅರ್ಥ ಮಾಡ್ಬೇಕ್ರಿ. ಪ್ರತಿ ಟೈಮ್ ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಯಾಕೆ ಕೇಳ್ತೀರಿ? We have been telling anything is high command will take a final call on it. How many times you want ask the same question? I request all the media, please not ask me this questions because I been answering so many times. ಬೇರೆದನ್ನ ಕೇಳ್ರಿ.
ಸರ್, ಈ ಇಂಡಿ ಗಠಬಂಧನ ನಾಯಕರು ರಾಜ್ಯದ ನಾಯಕರಿಗೆ ಒಂದು ವಾರ್ನಿಂಗ್
ಅಲ್ಲ, ಪ್ರಧಾನಮಂತ್ರಿಯವರು ಎಲ್ಲಿದ್ದರು?
ಬ್ಲಾಸ್ಟ್ ಆದಾಗ ಎಲ್ಲಿ ಬ್ಲಾಸ್ಟ್ ಎಲ್ಲ ಆಯ್ತು? ಅಲ್ಲ, ಪ್ರಧಾನಮಂತ್ರಿ ಎಲ್ಲಿದ್ರು ಬ್ಲಾಸ್ಟ್ ಆದಾಗ? ಎಲ್ಲಿದ್ರಿ ಬ್ಲಾಸ್ಟ್ ಆದಾಗ ಪ್ರಧಾನಮಂತ್ರಿ?
ದೇಶದಲ್ಲಿ.
ಹಾ, ಎಲ್ಲಿದ್ರು?
ಹೊರ ದೇಶದಲ್ಲಿ.
ಭೂಟಾನಾಗಿದ್ರು. ಮತ್ ಬ್ಲಾಸ್ಟ್ ಆದ್ಮೇಲೆ ವಾಪಸ್ ಬರ್ಬೋದಲ್ಲ, ಯಾಕೆ ಬರ್ಲಿಲ್ಲ? ಇದು ಯಾಕೆ ಬಿಜೆಪಿ ಮುಖಂಡರು ಕೇಳಲ್ಲ ನೀವು? ಇದನ್ನ ಕೇಳಬಾರ್ದಾ? ಈ ಇಂಥವ್ ಯಾವ ವಿಷಯಗಳು ಕೇಳಬೇಡ್ರಿ, ಇಂಥವನ್ನೇ ಕೇಳ್ಕೊಂಡ್ ಕುಂದ್ರೆ ಹೆಂಗ್ರಿ ಅರ್ಥ ಇದು? When blast had happened ಅಲ್ಲಿದ್ರು ಅವರು, ಹೋಗ್ಲಿ ವಾಪಸ್ಸನ್ನ ಬರ್ಬೇಕು. ಅಲ್ಲಿ ಕಂಪ್ಲೀಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿ ಹೋಗಿ ಆ ರಾಜಂದು ಬರ್ತಡೇ ಮುಗಿಸ್ಕೊಂಡು, ಇಂಥವ್ ಯಾವ ಕೇಳೋದೇ ಬೇಡ ನಮಗೆ ದೇಶದಲ್ಲಿ. Whole Bihar election is a mocked up mess, fraud ಆಗಿದೆ. ಅದ್ರ ಬಗ್ಗೆ ಯಾರು ಚರ್ಚೆನೆ ಮಾಡಂಗಿಲ್ಲ. ಹೋಗಿ ಬಿಜೆಪಿ ಕೇಳ್ರಿ, ಈ ಮಾಡಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಆಟ ಬಗ್ಗೆ ಅವ್ರು ಸಮರ್ಥನೆ ಮಾಡ್ಕೊಳ್ತಾರ? ಮೋಸದಿಂದ ಗೆಲ್ತಕ್ಕಂಥ ಚುನಾವಣೆ ಅಂತ ಪ್ರಧಾನಮಂತ್ರಿ ಈ ದೇಶದಲ್ಲಿ ಎಲ್ಲಿ ನೋಡಿಲ್ಲ ನಾವು. ಮೋಸ ಮಾಡಿ ಗೆಲ್ತಕ್ಕಂಥ ಚುನಾವಣೆಗಳು ವಿಶ್ವಗುರು ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಅವರಿಗೆ ಹೆಗ್ಗಳಿಕೆಗೆ ಇದು ಬಹಳ ದೊಡ್ಡ ಸೂಕ್ತ ಆಗಿರ್ತಕ್ಕಂಥದ್ದು. ಅವಾರ್ಡ್ ವಿನ್ನಿಂಗ್, ನಾವು ಅವರಿಗೆ ಅವಾರ್ಡ್ ಕೊಡ್ಬೋದು. ಮೋಸ ಮಾಡಿ ಗೆಲ್ಲೋದ್ರಿಗೆ ಏನ್ ಬಹಳ ದೊಡ್ಡ ಸಣ್ಣ ಇದೆ ಇದರಲ್ಲಿ?
Sir, election.
ಅವರ ಕಾರ್ಯಕ್ರಮ ಇದೆ ಇವತ್ತು. ನಮ್ಮ ಪಕ್ಷದ ವತಿಯಿಂದ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. One of the finest prime minister, one of the greatest lady, iron lady. ಇವತ್ತು ವಾಜಪೇಯಿ ಅವರು ಪಾರ್ಲಿಮೆಂಟ್ ಅಲ್ಲಿ ಇಂದಿರಾ ಗಾಂಧಿ ಅವ್ರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ರೆಕಾರ್ಡ್ಸ್ ಇದೆ. ಅವರಿಗೆ ದುರ್ಗೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಪೊಲಿಟಿಕಲ್ ಸೆಟಪ್ ನಲ್ಲಿ ಎಷ್ಟೇ ವ್ಯತ್ಯಾಸಗಳಿದ್ರು ಕೂಡ ಇವತ್ತು ಇಂದಿರಾ ಗಾಂಧಿ ಅವರನ್ನು ನಾವು ಒಪ್ಪಬೇಕಾಗಿತ್ತು ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮ. ವಿಶೇಷವಾಗಿ 1971ನೇ ಏನು ಈ ಈಸ್ಟ್ ಬಾಂಗ್ಲಾದೇಶ ಆಯ್ತು, ಪಾಕಿಸ್ತಾನ ಹೊಡಿಲಿಕ್ಕೆ, ಪಾಕಿಸ್ತಾನ ಹೊಡೆದು ಎರಡು ಭಾಗ ಮಾಡ್ಲಿಕ್ಕೆ ಕಾರಣರಾಗಿರ್ತಕ್ಕ ಇಂದಿರಾ ಗಾಂಧಿ ಅವರು ನಾವು ಇವತ್ತು ಈ ದೇಶದಲ್ಲಿ ನೆನೆಸ್ಬೇಕು. I still remember, if I'm not wrong, President Nixon ಅಂತಿದ್ರು, US president Nixon ಅಂತಿದ್ರು. ಅವ್ರು ಇಂದಿರಾ ಗಾಂಧಿ ಅವ್ರನ್ನ ಕರೆಸ್ಬಿಟ್ಟು ಬಗಲ ಕುಂದ್ರಿಸ್ಕೊಂಡು ಹೇಳ್ತಾರೆ, ನೀವು ಯಾವುದೇ ಕಾರಣಕ್ಕೆ ಪಾಕಿಸ್ತಾನ ಜೊತೆಗೆ ಯುದ್ಧ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಅವರು ಆಮೇಲೆ ಇರ್ತಕ್ಕಂಥ ವಿಡಿಯೋ ಟಿಪ್ಸ್ಗಳಲ್ಲಿ ಬಹಳ ಸರಿಗೆ ಮಾತನಾಡ್ಲಿಲ್ಲ, ಬಹಳ ಪದಗಳನ್ನು ಕೂಡ ಸರಿಗೆ ಬಳಸಲಿಲ್ಲ ಅಂತಕ್ಕಂಥ ಮಾತು ಕೂಡ ಇವತ್ತಿದೆ. ಆದ್ರೂ ಕೂಡ ಇಂದಿರಾ ಗಾಂಧಿ ಅವರು ಬಹಳ ಸ್ಮೈಲಿಂಗ್ ನಲ್ಲಿ, ಬಹಳ ಎಂಬ್ರೇಸಿಂಗ್ ಆಗಿ ಅವ್ರಿಗೆ ಉತ್ತರವನ್ನು ಕೊಟ್ಟು ಬರ್ತಕ್ಕಂಥ ಸಂದರ್ಭದಲ್ಲಿ ಸೆಕ್ರೆಟರಿ ಕೂಡ ಅಲ್ಲಿ ಹೇಳ್ತಾರಂತೆ, "Madam, you taken a too early decision" ಅಂತ ಹೇಳಿದ್ಮೇಲೆ ಅವ್ರಿಗೆ ಕೂಡ "What decision have to take about my country I know" ಅಂತ ಹೇಳಿ ಅಲ್ಲಿ ಬಿಟ್ಟು ಅಲ್ಲಿ ಬಂದು ನೇರವಾಗಿ ಬಂದು ವಾಜಪೇಯಿ ಅವ್ರ ಜೊತೆ ಮಾತನಾಡಿ ವಾರಿಗೆ ಹೋಗಿ ಇವತ್ತು ಬಾಂಗ್ಲಾದೇಶ ಮಾಡಿರ್ತಕ್ಕಂಥದ್ದು 93,000 ಆಗಿನ ಕಾಲದಲ್ಲಿ ಹೈಯೆಸ್ಟ್. ವರ್ಲ್ಡ್ ವಾರ್ ಆದ್ಮೇಲೆ 93ರಷ್ಟು ಪಾಕಿಸ್ತಾನ ಏನು ಮಿಲಿಟರಿ ಅವರಿಗೆ ಮೊಣಕಾಲ ಮೇಲೆ ಗುಟ್ನೆ ಟೇಕ್ ಅಂತ ಹೇಳ್ತಾರೆ ಹಿಂದಿನ, ಮೊಣಕಾಲನ್ನ ಮಡಿಸಿ ಕುಂದ್ರಿಸಿ ಬಂದಿ ಮಾಡಿರ್ತಕ್ಕಂಥ ನಿದರ್ಶನ ಈ ದೇಶದಲ್ಲಿದೆ.
ಇದು ಯಾರು ಮಾತನಾಡಕ್ ಹೋಗೋದಿಲ್ಲ. ಯಾಕಂದ್ರೆ ಇವತ್ತೀಚಿನ ಈ ಪ್ರಚಾರ ದಿನಗಳಲ್ಲಿ ಇತಿಹಾಸವನ್ನು ಮೆರೆತಕ್ಕಂಥ ದಿನಗಳು ನಾವು ನೋಡ್ತಾ ಇದ್ದೀವಿ. ಹಂಗಾಗಿ ನಾನೇನು ಜಾಸ್ತಿ ರಾಜಕೀಯವಾಗಿ ಮಾತನಾಡಕ್ ಹೋಗಲ್ಲ. ಅದ್ರ ಜೊತೆಗೆ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿರೋದಾಗಿರ್ಬೋದು, ಉಳುವಣೆ ಒಡೆ ಅಂತ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಈ 20 ಪಾಯಿಂಟ್ ಪ್ರೋಗ್ರಾಮ್ಸ್ಗಳು, ಬ್ಯಾಂಕ್ ನ್ಯಾಷನಲೈಸೇಷನ್ ಮಾಡಿರ್ತಕ್ಕಂಥದ್ದು, ಇಂಥ ಹಲವಾರು ಕಾರ್ಯಕ್ರಮಗಳು. ಪ್ರಮುಖವಾಗಿ ಇನ್ನೊಂದು ರಿಮೆಂಬರ್ ಮಾಡ್ಬೇಕಂತಂದ್ರೆ ಅವರು ಫುಡ್ ಕ್ರಾಂತಿ ಮಾಡಿದ್ರು. ಅಂದ್ರೆ ನಾವು 48 LPG ಅಂತ ಯಾವುದೋ ಒಂದು ನಾವು ವೀಟ್ನ ಇಂಪೋರ್ಟ್ ಮಾಡ್ತೀವಿ ಅಮೇರಿಕಂದ. ಆ 6 ಮಿಲಿಯನ್ ಟನ್ ಇರತಕ್ಕಂಥ ನಮ್ದೇನು ಪ್ರೊಡಕ್ಷನ್ ಇತ್ತು, 28 ಮಿಲಿಯನ್ ಟನ್ನಿಗೆ ಒಯ್ದ್ವಿ. ಅವಾಗ್ಲಿಂದ ನಾವು ಯಾವುದು ದೇಶದಿಂದ ಹೊರ ದೇಶದಿಂದ ಇಂಪೋರ್ಟ್ ಮಾಡ್ತಕ್ಕಂಥ ಇದಿರ್ತಕ್ಕಂಥ ವ್ಯವಸ್ಥೆಗೆ ಬಂತು. ಸೊ ಇವತ್ತು ಅವಾಗಿರ್ತಕ್ಕಂಥ 651 ಏನು ನಮ್ಮ ಓವರ್ ಆಲ್ US dollars check ಮಾಡಿದಾಗ ನಾವೇನು ಗ್ರೋತ್ ಇತ್ತು, ಅದು $7 ಬಿಲಿಯನ್ ತಂದಿರ್ತಕ್ಕಂಥದ್ದು. ಇಂಥ ಹಲವಾರು ಉದಾಹರಣೆಗಳಿದ್ದಾವೆ. ಸೊ ಹಂಗಾಗಿ ಇವತ್ತು ಇಂದಿರಾ ಗಾಂಧಿ ಅವ್ರನ್ನ ನೆನೆಸ್ಬೇಕು. ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇಡೀ ದೇಶಕ್ಕೆ. ಇವತ್ತು ಇಡೀ ದೇಶದಲ್ಲಿ ಬಡವನಿಗೆ ಸ್ವಲ್ಪ ಏನಾನ ಭೂಮಿ ಇದ್ರೆ, on record I would like to tell, ಈ ದೇಶದಲ್ಲಿ ಬಡವನಿಗೆ ಏನಾನ ಸ್ವಲ್ಪ ಭೂಮಿ ಇದ್ರೆ ಅದು ಇಂದಿರಾ ಗಾಂಧಿ ಅವರ ಕೊಡುಗೆ ಬಹಳ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಸುಮಾರು 60ಕ್ಕೂ 70 PUC ಕಂಪ್ನೀಸ್ಗಳು ಮಾಡಿದ್ರು ಅವರು. ಇವತ್ತೇನು ಬಹಳ ಜನ ಮೆರೆದ್ ಮೆರೆದ್ ಮಾತನಾಡ್ತಾರೆ, ಮರ್ತು ಬಿಟ್ಟಿದ್ದಾರೆ. ಇವತ್ತು ಬಹಳಷ್ಟು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪ್ನಿ ಮಾಡೋದ್ರ ಮುಖಾಂತರ ಈ ದೇಶದಲ್ಲಿ ಸಾವಿರಾರು ಸಾವಿರಾರು ಲಕ್ಷಾಂತರ ಜನರಿಗೆ ಕೆಲಸ ಕೊಡೋದ್ರ ಜೊತೆಗೆ ಇವತ್ತು ಬಲಿಷ್ಠ ರಾಷ್ಟ್ರವಾಗಿ ಮಾಡ್ಲಿಕ್ಕೆ ಇಂದಿರಾ ಗಾಂಧಿ ಅವರು ಕಾರಣ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಕ್ಯಾಬಿನೆಟ್.